ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸುಮಾರು 800 ವರ್ಷಗಳ ಪ್ರಾಚೀನ ಪುರಾತನ ಕಾಲದ ಮುಜರಾಯಿ ಇಲಾಖೆಗೆ ಸೇರಿರುವಂತಹ ಕೆ ಹೊಸಕೋಟೆ ಹೋಬಳಿ ಅಡಿಬೈಲು ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಹೊಂದಿಕೊಂಡಂತಿರುವ ಕಣಿವೆ ಬಸವನಹಳ್ಳಿ ಸರ್ವೆ ನಂಬರ್ 104/2, 106/2 ಮತ್ತು 106/3ರಲ್ಲಿ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ಆರಂಭಿಸಲು ಅನುಮತಿ ನೀಡುತ್ತಿರುವುದು 48 ಗ್ರಾಮಗಳ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಆಲೂರು ತಾಲೂಕಿನ ಅಡಿಬೈಲು ಶ್ರೀ ರಂಗನಾಥಸ್ವಾಮಿ 48 ಗ್ರಾಮಗಳ ಆರಾಧ್ಯ ದೈವ ಹಾಗೂ ಈ ಭಾಗದ ಜನಸಾಮಾನ್ಯರ ಮನೆದೇವರಾಗಿದ್ದು, ದೇವಾಲಯಕ್ಕೆ ತನ್ನದೇ ಆದ ಆಧ್ಯಾತ್ಮಿಕ ಇತಿಹಾಸವಿದ್ದು ಸಾವಿರಾರು ಸಂಖ್ಯೆಯ ಭಕ್ತರ ಇಷ್ಟದ ದೇವರಾಗಿದೆ. ವರ್ಷಕ್ಕೊಮ್ಮೆ ನಡೆಯುವ ಅದ್ದೂರಿ ಜಾತ್ರಾ ಮಹೋತ್ಸವಕ್ಕೆ ರಾಜ್ಯ ಹಾಗೂ ಜಿಲ್ಲೆಗಳಿಂದ ಭಕ್ತ ಸಮೂಹವೇ ಹರಿದು ಬರುತ್ತದೆ. ದೇವಾಲಯ ಸ್ಥಳ ಅತಿ ದಟ್ಟ ಕಾಡಿನಿಂದ ಕೂಡಿ ಪ್ರೇಕ್ಷಕರ ಸುಂದರ ತಾಣವಾಗಿದೆ. ಪಕ್ಕದಲ್ಲಿಯೇ ದೊಡ್ಡ ಬೆಟ್ಟ ಅರಣ್ಯವಿದ್ದು ಇವೆರಡು ಬೆಟ್ಟಗಳು ಸೋದರ ಸಂಬಂಧಿಗಳಂತಿದ್ದು ಈ ಸ್ಥಳ ವನ್ಯಜೀವಿಗಳ ಆಶ್ರಯ ತಾಣವೂ ಹೌದು. ಈ ಸ್ಥಳವನ್ನು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಭಾರತ ಸರ್ಕಾರವು ಪಶ್ಚಿಮ ಘಟ್ಟಗಳ ಸೂಕ್ಷ್ಮ ವಲಯವೆಂದು ಘೋಷಣೆ ಮಾಡಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಗರೀಕರಣ, ಪರಿಸರ ನಾಶ, ಅರಣ್ಯ ಒತ್ತುವರಿ ಹಲವು ಕಾರಣಗಳಿಂದ ಈ ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದ ವನ್ಯಜೀವಿಗಳು ಕಾಡಿನಿಂದ ನಾಡಿನತ್ತ ಮುಖ ಮಾಡುತ್ತಿದ್ದು ಜನಸಾಮಾನ್ಯರು ಸಾಕಷ್ಟು ಸಂಕಷ್ಟ ಎದುರಿಸುತ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಶ್ರೀ ರಂಗನಾಥ ಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಕಲ್ಲು ಗಣಿಗಾರಿಕೆ ಹಾಗೂ ಕ್ರಷರ್ ತೆರೆಯಲು ಅನುಮತಿ ನೀಡುತ್ತಿರುವುದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಡಿಬೈಲು ರಂಗನಾಥ ಸ್ವಾಮಿ ದೇವಾಲಯ ಸಂಪೂರ್ಣವಾಗಿ ಕಲ್ಲುಗಳಿಂದಲೇ ನಿರ್ಮಿತವಾಗಿದೆ. ಯಾವುದೇ ರೀತಿಯ ಸಿಮೆಂಟ್ ಆಗಲಿ ಅಥವಾ ಯಾವುದೇ ಪ್ಲಾನಿಂಗ್ ಮಾಡಿ ನಿರ್ಮಾಣಗೊಂಡಿಲ್ಲ. ಆದ್ದರಿಂದ ಈ ದೇವಾಲಯದ ಸುತ್ತಮುತ್ತ ಕಲ್ಲು ಗಣಿಗಾರಿಕೆ ನಡೆದರೆ ಸಂಪೂರ್ಣ ಬೆಟ್ಟ ಕುಸಿಯುತ್ತದೆ ಎಂದು ಭಕ್ತರು ಮತ್ತು ಜನಸಾಮಾನ್ಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ದೇವಾಲಯದ ಸುತ್ತಮುತ್ತ ಕೇರಳ ಮೂಲದ TK Abdul Aziz ಎಂಬುವವರು ಕಲ್ಲುಗಣಿಗಾರಿಕೆ ಮಾಡಲು ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸ್ಪಂದಿಸಿರುವ ತಹಸೀಲ್ದಾರ್ ಸಿರಿಂತಾಜ್ ಅವರು ಇಲ್ಲಿ ಯಾವುದೇ ರೀತಿಯ ತಕರಾರು ಇಲ್ಲ, ಹಾಗಾಗಿ ಕಲ್ಲು ಗಣಿಗಾರಿಕೆ ಅನುಮತಿ ನೀಡಬಹುದೆಂದು ಗಣಿಗಾರಿಕೆ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಿದ್ದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಶ್ರೀ ರಂಗನಾಥ ಸ್ವಾಮಿ ಟ್ರಸ್ಟ್ ಸೇರಿದಂತೆ 9 ಮಂದಿ ಭೂಮಾಲೀಕರು ಗಣಿಗಾರಿಕೆಗೆ ಅನುಮತಿ ನೀಡಿದಂತೆ ತಕರಾರು ಅರ್ಜಿ ಸಲ್ಲಿಸಿರುತ್ತಾರೆ. ಈ ಹಿಂದೆ ಇದ್ದ ತಹಸೀಲ್ದಾರ್ ಶಾರದಾಂಬ ಅವಧಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ರಾಜಸ್ವ ನಿರೀಕ್ಷಕ ಮಂಜುನಾಥ್ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ರಂಗಸ್ವಾಮಿ ಅವರು ಕಲ್ಲು ಗಣಿಗಾರಿಕೆಗೆ ದೇವಾಲಯದ ಟ್ರಸ್ಟ್ ಸೇರಿದಂತೆ 9 ತಕರಾರು ಅರ್ಜಿಗಳು ಬಂದಿವೆ ಎಂದು ವರದಿ ನೀಡಿರುತ್ತಾರೆ. ಆ ವರದಿಯನ್ನು ಆಧರಿಸಿ ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ ತಹಸೀಲ್ದಾರ್ ಶಾರದಾಂಬ ಅವರು ಈ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ನಡೆಸಲು ಅವಕಾಶ ನೀಡಲು ಸಾಧ್ಯವಿಲ್ಲ, ಸುತ್ತಮುತ್ತಲ ಗ್ರಾಮಸ್ಥರ ತೀವ್ರ ವಿರೋಧವಿದ್ದು ಹಾಗೆಯೇ ದೇವಾಲಯಕ್ಕೆ ಹಾನಿಯಾಗುವ ಸಂಭವವಿರುವುದರಿಂದ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಲು ಸಾಧ್ಯವಿಲ್ಲ ಎಂದು ವರದಿ ಸಲ್ಲಿಸಿದ್ದರು.
ಆದರೆ ಇತ್ತೀಚೆಗೆ ಇದೇ ರಾಜಸ್ವ ನಿರೀಕ್ಷಕ ಮಂಜುನಾಥ್ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ರಂಗಸ್ವಾಮಿ ಅವರು ದೇವಾಲಯದ ಟ್ರಸ್ಟ್ ಸೇರಿದಂತೆ ಯಾವುದೇ ತಕರಾರು ಅರ್ಜಿ ಬಂದಿಲ್ಲ ಎಂದು ಇನ್ನೊಂದು ವರದಿ ನೀಡಿದ್ದು, ಆ ವರದಿ ಆಧಾರದ ಮೇಲೆ ಈಗ ಕಾರ್ಯನಿರ್ವಹಿಸುತ್ತಿರುವ ತಹಸೀಲ್ದಾರ್ ಶಿರಿಂತಾಜ್ ಅವರು ಗಣಿಗಾರಿಕೆಗೆ ಅನುಮತಿ ನೀಡಬಹುದು ಎನ್ನುವ ವರದಿಯನ್ನು ಗಣಿಗಾರಿಕೆಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಿದ್ದು, 48 ಗ್ರಾಮದ ಜನಸಾಮಾನ್ಯರ ಭಾವನೆಗಳ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಈಗಾಗಲೇ ಅಡಿಬೈಲು ರಂಗನಾಥಸ್ವಾಮಿ ದೇವಾಲಯದ ಸಮಿತಿ ಸದಸ್ಯರು ಮತ್ತು 48 ಹಳ್ಳಿಗಳ ಗ್ರಾಮಸ್ಥರು ಶಿರಿಂತಾಜ್ ಅವರ ಈ ನಡತೆಯ ಬಗ್ಗೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. 800 ವರ್ಷಗಳಷ್ಟು ಭಾರಿ ಹಳೆಯ ಮತ್ತು ಪುರಾತನವಾದ ಶ್ರೀ ರಂಗನಾಥಸ್ವಾಮಿ ದೇವಾಲಯಕ್ಕೆ ಧಕ್ಕೆ ಉಂಟಾದರೆ ಯಾವುದೇ ಕಾರಣಕ್ಕೂ ನಾವು ಸಹಿಸುವುದಿಲ್ಲ. ಮುಂದಿನ ದಿನಗಳಲ್ಲಿ ಅನಾಹುತಗಳು ಸಂಭವಿಸಿದರೆ ಅದಕ್ಕೆ ತಾಲೂಕು ಆಡಳಿತ ಮತ್ತು ತಹಸೀಲ್ದಾರ್ ಸಿರಿಂತಾಜ್ ಅವರೇ ನೇರ ಹೊಣೆ ಹೊರಬೇಕೆಂದು ಎಚ್ಚರಿಕೆಯನ್ನು ಗ್ರಾಮಸ್ಥರು ರವಾನಿಸಿದ್ದಾರೆ. ದೇವಾಲಯದ ಆಗ್ನೇಯ ದಿಕ್ಕಿನಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಿರುವುದರಿಂದ ದೇವಾಲಯಕ್ಕೆ ತೀವ್ರ ತರಹದ ಹಾನಿ ಉಂಟಾಗುವ ಸಾಧ್ಯತೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸುತ್ತಮುತ್ತಲ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಬಾರದು. ಒಂದೊಮ್ಮೆ ಅವಕಾಶ ನೀಡಿದ್ದೇ ಆದಲ್ಲಿ ಉಗ್ರ ಪ್ರತಿಭಟನೆ ನಡೆಸಬೇಕಾಗುತ್ತದೆ. ಇದಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಅವಕಾಶ ಕೊಡಬಾರದೆಂದು ಮನವಿ ಮಾಡಿದ್ದಾರೆ.
ಈ ದೇವಸ್ಥಾನದ ಸುತ್ತಮುತ್ತ ಒಂದಿಷ್ಟು ಗಣಿಗಾರಿಕೆ ನಡೀತಾ ಇದೆ ಎಂಬಂತಹ ಒಂದು ವಿಚಾರದಲ್ಲಿ ಸಾಕಷ್ಟು ಸಾರ್ವಜನಿಕರಲ್ಲಿ ಚರ್ಚೆಗಳಾಗ್ತಾ ಇತ್ತು. ಅದರಂತೆ ಸಾಕಷ್ಟು ಹೋರಾಟಗಳು ನಡೀತಾ ಇತ್ತು. ಈ ದೇವಸ್ಥಾನ ಸುಮಾರು 900 ವರ್ಷಗಳ, 800ರಿಂದ 900 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಈ ದೇವಸ್ಥಾನ. ಆದ್ದರಿಂದ ಈ ದೇವಸ್ಥಾನವನ್ನು ರಕ್ಷಣೆ ಮಾಡಬೇಕು ಮತ್ತು ಇಲ್ಲಿಂದ ಇರ್ತಕ್ಕಂತಹ ಪ್ರದೇಶವನ್ನು ಗಣಿಗಾರಿಕೆಯಿಂದ ಮುಕ್ತಗೊಳಿಸಿ ಈ ಪ್ರದೇಶವನ್ನು ಉಳಿಸ್ಕೋಬೇಕು. ಹಾಗಾಗಿ ಈ ದೇವಾಲಯನೂ ಕೂಡ ರಕ್ಷಣೆ ಮಾಡಬೇಕಾದಂತಹ ಜವಾಬ್ದಾರಿ ನಮ್ಮದಾಗಿದೆ.
ಈ ಬೇಲಿನೇ ಎದ್ದು ಹೊಲ ಮೇಯುವಂತಹ ಕೆಲವು ಆಗಿರ್ತಕ್ಕಂಥ ಒಂದು ಘಟನೆ ಏನಿದೆ, ಇದು ನಿಜಕ್ಕೂ ಕೂಡ ಬಹಳ ಶೋಚನೀಯ. 17/11 ಈಗ 2019ರಲ್ಲಿ ತಹಶೀಲ್ದಾರರು ಇದಕ್ಕೆ ಅನುಮತಿ ನೀಡಬಹುದಾಗಿರುತ್ತದೆ ಅಂತ ಹೇಳಿ ಅವರು ಅವರ ಒಂದು ಮಹಜರು ಪ್ರತಿಯನ್ನ ಭೂ ಖನಿಜ ಇಲಾಖೆಗೆ ಕಳಿಸಿರ್ತಕ್ಕಂಥದ್ದು. ಅದರ ಹಿಂದೆ ಈಗಾಗಲೇ ನಮ್ಮ ತನುಗೌಡ ಅವರ ಹೇಳಿದ ಹಾಗೆ 9 ಆಕ್ಷೇಪಣೆಗಳನ್ನು ಕೊಟ್ಟರು ಕೂಡ ಅದನ್ನ ಗಣನೆಗೆ ತೆಗೆದುಕೊಳ್ಳದೆ ಯಾವುದೇ ಆಕ್ಷೇಪಣೆಗಳು ಬಂದಿಲ್ಲ ಅಂತ ಹೇಳಿ ಅವರಿಗೆ ಅವ್ರ ಗಮನಕ್ಕೆ ಬಂದಿಲ್ವೋ ಅಥವಾ ಬಂದಿದ್ರು ಕೂಡ ಅದು ಬಂದಿಲ್ಲ ಅಂತ ಹೇಳಿ ಬರ್ದಿದ್ದಾರೋ, ಅದನ್ನೇನಿದ್ರು ಕೂಡ RTI ಮುಖಾಂತರ ನಾವು ಅದನ್ನ ಇದನ್ನ ತೆಗೆದುಕೊಂಡ್ರೆ, ಡಾಕ್ಯುಮೆಂಟ್ಸ್ ತೆಗೆದುಕೊಂಡ್ರೆ ಅದು ಬಹಿರಂಗವಾಗುತ್ತೆ. ಆದ್ರೂ ಕೂಡ ಕಳಿಸಿದಾರಲ್ಲ, ಇದು ಬಹಳ ತಪ್ಪಾಗಿದೆ ಅಂತ ಹೇಳಿ ನಮಗಾದ್ರೂ ಅನ್ಸುತ್ತೆ. ಇದನ್ನ ಕೂಡಲೇ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡಿಕೊಂಡು, ಹಿಂದಿನ ಜಿಲ್ಲಾಧಿಕಾರಿಗಳು ರೋಹಿಣಿ ಇವರು ಶ್ರೀಮತಿ ರೋಹಿಣಿ ಅವರಿದ್ದಂತಹ ಸಂದರ್ಭದಲ್ಲಿ ಇದನ್ನ ಕಾನೂನು ನಿಯಮಗಳಿಗೆ ಅನುಸಾರವಾಗಿ ಪರಿಶೀಲನೆ ಮಾಡಿ ಇದನ್ನ ಗಣಿಗಾರಿಕೆಯ ಪರವಾನಗಿ ನೀಡಬೇಕು ಅಂತ ಹೇಳಿ ಭೂ ವಿಜ್ಞಾನ ಇದು ಆ ಒಂದು ಇಲಾಖೆಗೆ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ರು.
ಬಹಳ ಹಿರಿಯರು. ಇದ್ರ ಬಗ್ಗೆ ಇಡೀ ದೇಶದ ಮಟ್ಟಿಗೆ, ದೇಶದಲ್ಲೇ ಈ ಬೆಟ್ಟದ ಚರಿತ್ರೆ ಏನು, ಇತಿಹಾಸ ಏನು ಅನ್ನೋದನ್ನ ಅವರು ಅರಿವು ಮಾಡಿಕೊಟ್ಟು ಈ ನಮ್ಮ ಹಳ್ಳಿಯ 48 ಹಳ್ಳಿಗಳಿಗೆ ಸಂಬಂಧಪಟ್ಟಂತ ಆ ದೇವಸ್ಥಾನ. ನಿಜವಾಗ್ಲೂ ಹೇಳೋದಾದ್ರೆ ಇದಕ್ಕೆ ಸಂಬಂಧಪಟ್ಟವರು ತಹಶೀಲ್ದಾರರು, ಅದಕ್ಕೆ ಮುಜರಾಯಿ ಇಲಾಖೆ ಇರೋದ್ರಿಂದ ತಹಶೀಲ್ದಾರ್ ಇದಕ್ಕೆ ಯಾವುದೇ ಕಾರಣದಿಂದ ಪರ್ಮಿಷನ್ ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಾರೆ. ಕಾರಣ ನಮಗೆ ಗೊತ್ತಿರೋ ಹಾಗೆ ನಾವೆಷ್ಟೋ ಅರ್ಜಿಗಳನ್ನು ನೀವು ಕೊಡಬೇಡಿ ಅಂತ ಕೊಟ್ಟರುವೆ ಅವ್ರು ಕೊಟ್ಟಿರೋದು ನೋಡಿದ್ರೆ ಯಾವುದೋ ಒಂದು ಸಂಬಂಧಿಕರ ದೃಷ್ಟಿಯಿಂದ ನೋಡಿ ಅವ್ರಿಗೆ ಕೊಟ್ಟಿದ್ದಾರೆ ಅನ್ನೋಂಥ ಆರೋಪವನ್ನು ಅವರು ಹೊರಬೇಕಾಗ್ತದೆ.
ಮುಜರಾಯಿ ಇಲಾಖೆ ಸೇರಿ ತಹಸೀಲ್ದಾರ್ ಇದಕ್ಕೆ ಮುಖ್ಯವಾಗಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಇಂಥ ಕೆಲಸವನ್ನು ಮಾಡೋದು ಖಂಡನೀಯ. ಇದನ್ನು ಪರಿಶೀಲನೆ ಮಾಡಿ ಈ ಒಂದು ಏನು ಗಣಿಗಾರಿಕೆಗೆ ಅನುಮತಿಯನ್ನು ರದ್ದು ಮಾಡಬೇಕು ಅಂತ ಇದನ್ನು ಮಾಡ್ಕೊಂಡು ಈ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ದೇವಾಲಯದ ಸಮಿತಿಯ ಪರವಾಗಿ ನಾವು ಇದನ್ನು ತಡೆ ಹಿಡಿಬೇಕು.
ತಾಲೂಕು ತಹಸೀಲ್ದಾರ್ ಶಿರಿನ್ ತಾಜ್, ರಾಜಸ್ವ ನಿರೀಕ್ಷಕ ಮಂಜುನಾಥ್, ಗ್ರಾಮ ಲೆಕ್ಕಾಧಿಕಾರಿ ರಂಗಸ್ವಾಮಿ ಹಣ ಮಾಡುವ ಉದ್ದೇಶದಿಂದ ಎರಡೆರಡು ವರದಿ ನೀಡಿರುವುದು ಹಾಗೂ ಜನಸಾಮಾನ್ಯರ ಭಾವನೆಗಳಿಗೆ ಧಕ್ಕೆ ತಂದಿರುವ ತಹಸೀಲ್ದಾರ್ ಶಿರಿನ್ ತಾಜ್, ರಾಜಸ್ವ ನಿರೀಕ್ಷಕ ಮಂಜುನಾಥ್, ಗ್ರಾಮ ಲೆಕ್ಕಾಧಿಕಾರಿ ರಂಗಸ್ವಾಮಿ ಅವರ ನಡವಳಿಕೆಯನ್ನು ತೀವ್ರವಾಗಿ ಖಂಡಿಸಲಾಯಿತು. ಅಲ್ಲದೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ವರದಿ ಸಲ್ಲಿಸಲು ತೀರ್ಮಾನಿಸಲಾಗಿದ್ದು, ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಉಗ್ರ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು.